ವಿಚಾರವಾಗಿ ಮೊದಲನೇದಾಗಿ ಪ್ರಸ್ತಾವನೆ ಮಾಡ್ತೀನಿ. ಒಬ್ಬ ಸಹಕಾರಿ ರಂಗದಲ್ಲಿ ಒಂದು ಯಶಸ್ಸನ್ನು ಕಂಡು ಸಮಾಜಕ್ಕೆ ಒಂದು ಒಳ್ಳೆಯ ದಿಕ್ಸೂಚಿಯಲ್ಲಿ ಸಹಕಾರ ಸಂಘನ ನಡೆಸಿಕೊಂಡು ಹೋದಂತ ಒಬ್ಬ ಧೀಮಂತ ನಾಯಕ. ಸುಮಾರು 3 ದಶಕಗಳ ಕಾಲ ಇಡೀ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷವನ್ನ ದಿಟ್ಟ, ನೇರ, ತಮ್ಮದೇ ಆದಂತ ದಿಕ್ಸೂಚಿಯನ್ನು ಇಟ್ಕೊಂಡು, ಮುಂದಾಲೋಚನೆಯನ್ನು ಇಟ್ಕೊಂಡು ಒಳ್ಳೆ ಸಂಘಟನಾತ್ಮಕವಾಗಿ ಮುನ್ನಡೆಸ್ಕೊಂಡು ಬಂದಂತ ನಮ್ಮ ನಿಮ್ಮೆಲ್ಲರ ನಾಯಕ ಶ್ರೀ MC ನೀಲಕಂಠಣ್ಣವರು ಈಗ ಸ್ವರ್ಗಸ್ಥರಾಗಿ, ದಿವಂಗತರಾಗಿ ಇಂದಿಗೆ 4 ದಿವಸಗಳು ಕಳೆದಿದೆ. ಇಂಥ ಒಬ್ಬ ಮಹಾನ್ ವ್ಯಕ್ತಿ ನಮ್ಮ ಮಧ್ಯೆ ಇಲ್ಲದೆ ಇರತಕ್ಕಂಥ ಸಂದರ್ಭದಲ್ಲಿ ಎಲ್ಲ ನಿನ್ನೆಗೆ 3 ದಿವಸ ಆಯಿತು ಕಾರ್ಯಕ್ರಮ ಮುಗಿಸಿ, ಈ ದಿನ ನಮ್ಮ ಪಕ್ಷದ ವತಿಯಿಂದ ಮುಂದೆ ಅವರ ಸೇವೆಗೆ, ಅವರ ದೊಡ್ಡತನಕ್ಕೆ ನಾವು ಯಾವ ರೀತಿ ಅವರಿಗೆ ಗೌರವ ಸಲ್ಲಿಸಬೇಕು, ಗೌರವಾರ್ಪಣೆ ಮಾಡಬೇಕು, ಆ ವಿಚಾರವಾಗಿ ಈ ದಿವಸ ನಮ್ಮ ಕೊತ್ತೂರು ಮಂಜಣ್ಣನವರ ಒಂದು ಮಾರ್ಗದರ್ಶನದ ಮೇರೆಗೆ ನಮ್ಮ ತಾಲೂಕಿನ ಒಬ್ಬ ಪ್ರಶ್ನಾತೀತ ನಾಯಕರಾಗಿ ಗುರುತಿಸಿಕೊಂಡಿರ್ತಕ್ಕಂಥ ನಮ್ಮ ಆದಿನಾರಾಯಣಣ್ಣವರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರುಗಳಾದಂಥ ಅಮಾನುಲ್ಲಾ ಅವರು, ಹಿರಿಯರಾದಂಥ ನಮ್ಮ ರಾಮಲಿಂಗಾರೆಡ್ಡಣ್ಣ, ಶಿವಣ್ಣ, ರಾಜೇಂದ್ರ ಗೌಡ್ರು, ಮಂಜಣ್ಣ, ಸುಹಾಸು ಗೌಡ್ರು, ಸುಮಾರು ಜನ ಎಲ್ಲರೂ ಸೇರಿ ಅವರ ಒಂದು ನೇತೃತ್ವದಲ್ಲಿ ಇವತ್ತಿನ ದಿವಸ ಸಭೆ ಸೇರಿದ್ದೀವಿ. ಈ ಸಭೆಗೂ ಮುನ್ನ ನಮ್ಮ ದಿವಂಗತ ನಾಯಕರ ಒಂದು ನೆನಪಿನಾರ್ಥವಾಗಿ ಒಂದು 5 ನಿಮಿಷ ಮೌನಾಚರಣೆ ಮಾಡಿ.
ಇನ್ನ ಬರೋರಿದ್ದಾರೆ, ಇನ್ನ ಆಚರಣೆ ಮುಂಚೆ ಎಲ್ಲ ಬರ್ತಾ ಇದ್ದಾರೆ. ಅಲ್ಲ, ಆಚರಣೆ ಅಲ್ಲಪ್ಪ, ಮಂಜು, ಉಮಾಶಂಕರ್ ಅವರೆಲ್ಲರೂ.
ಅರ್ಪಣೆ ಮಾಡುವ ಮುಖಾಂತರ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡೋಣ. ಮೌನಾಚರಣೆ ಯಶಸ್ವಿಗೊಳಿಸೋಣ. ಸ್ಟಾರ್ಟ್.